ನಮಸ್ಕಾರ ವೀಕ್ಷಕರೇ, ಇದು ಬದುಕಿನ ಅತ್ಯಂತ ಸೌಭಾಗ್ಯದ ಕ್ಷಣ. ಮಧೂರಿನಲ್ಲಿ ಮೂಡಪ್ಪ ಸೇವೆಯ ದಿವ್ಯ ಸಂದರ್ಭ. ಅದರಲ್ಲಿಯೂ ವಿಶೇಷವಾಗಿ ಬೊಡ್ಡಜ್ಜ ದೇವರಿಗಾಗಿ ನಡೆಯುತ್ತಿರುವಂತಹ ಮೂಡಪ್ಪ ಸೇವೆ ಇಡೀ ಜಗತ್ತಿನಲ್ಲಿ ಅತ್ಯಂತ ವಿಸ್ಮಯಕಾರಿ, ವಿಶಿಷ್ಟವಾದ್ದು, ವಿನೂತನವಾದ್ದು. ಅಪ್ಪ ಕಜ್ಜಾಯ ಎನ್ನುವಂತಹ ಸನಾತನೀಯವಾದಂತಹ ಒಂದು ಖಾದ್ಯವನ್ನು ಸನಾತನೀಯ ರೂಪದಲ್ಲಿ ಇಲ್ಲಿ ನಿರ್ಮಿಸಿ ಇಡೀ ದೇವರನ್ನು ಅದರಲ್ಲಿ ಮುಚ್ಚುವ ಹಾಗೆ ಮಾಡಿ ಒಂದು ಇಡೀ ದಿನ ದೇವರನ್ನು ಅದೇ ಪರಿಸ್ಥಿತಿಯಲ್ಲಿ ಇರಿಸಿ ಮಾರನೇ ದಿನ ಆ ಅಪ್ಪಕಜ್ಜಾಯವನ್ನು ಪ್ರಸಾದ ರೂಪದಲ್ಲಿ ನೀಡುವಂತಹ ವಿಶೇಷವಾದ ಆರಾಧನೆಗೆ ಹೆಸರು ಮೂಡಪ್ಪ ಸೇವೆ. ಇಲ್ಲಿ ಅಪ್ಪಕಜ್ಜಾಯದ ನಿರ್ಮಾಣದಲ್ಲಿ ತೊಡಗಿಕೊಂಡವರು ಅತ್ಯಂತ ಶ್ರದ್ಧಾವಂತ ವಿಪ್ರ ಕುಟುಂಬದಲ್ಲಿ ಜನಿಸಿದವರು ಪಡುಕಕ್ಕೆಪಾಡಿ ಶ್ರೀ ಧನಂಜಯ ಕೇಕುಣ್ಣಾಯರು. ಅವರಿಗೆ ಇತ್ತೀಚೆಗೆ ಗೌರವ ಡಾಕ್ಟರೇಟ್ ಪದವಿ ಕೂಡ ಬಂದಿದೆ. ಜೊತೆಗೆ ತಿಡಂಬು ನೃತ್ಯ ಅಂತ ನಾವು ಕರೆಯುವ ದೇವರನ್ನು ಹೊರುವ ಬಲಿ ಉತ್ಸವದಲ್ಲಿಯೂ ತಮ್ಮನ್ನು ತಾವು ತೊಡಗಿಸಿಕೊಂಡಂತಹ ಮಹಾನುಭಾವ ಇದೀಗ ಮೂಡಪ್ಪ ಸೇವೆಯ ಸಂದರ್ಭದಲ್ಲಿ ಅಪ್ಪ ಕಜ್ಜಾಯ ನಿರ್ಮಾಣದ ಮೇಲುಸ್ತುವಾರಿಯನ್ನು ವಹಿಸಿ ಬಹಳ ದೊಡ್ಡ ನಾಯಕತ್ವವನ್ನು ವಹಿಸಿದ್ದಾರೆ. ಬನ್ನಿ, ಅವರೊಂದಿಗೆ ಮಾತಾಡೋಣ. ನಮಸ್ಕಾರ ಧನಂಜಯ.
ನಮಸ್ಕಾರ.
ಅಣ್ಣ.
ಎಲ್ಲರಿಗೂ ನಮಸ್ಕಾರ.
ಈಗ ವಿಶೇಷವಾಗಿ ನಾವು ಮಾತಾಡುವಂಥದ್ದು ಅಪ್ಪ ಕಜ್ಜಾಯದ ಬಗ್ಗೆ. ಅಪ್ಪ ಕಜ್ಜಾಯದ ನಿರ್ಮಾಣ ಎನ್ನುವಂಥದ್ದು ಒಂದು, ಜೊತೆಗೆ ಎಷ್ಟು ಅಪ್ಪ ಕಜ್ಜಾಯವನ್ನು ಮೂಡಪ್ಪ ಸೇವೆಗಾಗಿ ಬಳಸಲಾಗ್ತದೆ ಎನ್ನುವುದು ಮತ್ತೊಂದು. ಹಾಗಾಗಿ ಪ್ರಧಾನವಾಗಿ ತಾವು ಇಲ್ಲಿ ನಡೆಯುವ ಮೂಡಪ್ಪ ಸೇವೆಗೆ ಬಳಕೆಯಾಗುವ ಅಪ್ಪ ಕಜ್ಜಾಯದ ಬಗ್ಗೆ ಮಾಹಿತಿಯನ್ನು ಕೊಡಿ. ಎಷ್ಟು ಸರಿ ಸುಮಾರು ಒಂದು 50,000 ಅಪ್ಪ ಕಜ್ಜಾಯ ಬೇಕಾಗ್ಬೋದಾ?
ಸಾಧಾರಣ ಅಷ್ಟು ಬರ್ತದೆ.
ಸರಿ.
ವೀಕ್ಷಕರೇ ನಮಸ್ಕಾರ. ಮಧೂರು ಮಹಾಗಣಪತಿಗೆ ಅಪ್ಪಕಜ್ಜಾಯ ಎನ್ನುವುದು ಸಮುದ್ರಕ್ಕೆ ನೀರು ಹೋದ ಹಾಗೆ, ಎಷ್ಟು ಕೊಟ್ಟರೂ ಅದು ಸಾಕಾಗಲಿಕ್ಕಿಲ್ಲ, ತೃಪ್ತಿಯಿಂದ ಆಗಲಿಕ್ಕಿಲ್ಲ. ಹಾಗೆಂತ ನಾವು ಕೊಟ್ಟು ನಮ್ಮ ಮನಸ್ಸಿನಲ್ಲಿ ತೃಪ್ತಿ ಹೊಂದಬೇಕು. ಭಗವಂತನಿಗೆ ಕೊಡುವಂತಹ ಪ್ರತಿಯೊಂದು ಸೇವೆಯಲ್ಲಿಯೂ ನಾವು ತೃಪ್ತರಾಗಬೇಕು. ಆ ನಾವು ತೃಪ್ತರಾದ ಕೂಡಲೇ ಭಗವಂತನೂ ತೃಪ್ತನಾಗ್ತಾನೆ. ಹಾಗೆ ತೃಪ್ತನಾದಂತಹ ತೃಪ್ತಿಯ ಮನಸ್ಸು ನಮಗೆ ಯಾವಾಗಲೂ ನಮಗೆ ಜೀವನಕ್ಕೆ ತೃಪ್ತಿ ಕೊಡ್ತದೆ. ಇದು ನಮಗೆ ಈ ಸಂಕೇತ. ಇದು ನೋಡಬೇಕು ಅಂತಿದ್ರೆ ನಾವು ಮಧೂರು ಕ್ಷೇತ್ರಕ್ಕೆ ಬರಬೇಕು. ಈ ಮಧೂರು ಕ್ಷೇತ್ರದಲ್ಲಿ ಸಾಧಾರಣ 1962ರಲ್ಲಿ ಒಮ್ಮೆ ಮೂಡಪ್ಪ ಸೇವೆ ಆಯಿತು. ಅದಕ್ಕೆ ನನ್ನ ತಂದೆಯವರು PK Ramakrishna ಭಟ್ರು ಉಸ್ತುವಾರಿ ವಹಿಸಿದ್ರು. ಆ ನಂತರ 1992ರಲ್ಲಿ ಒಂದು ಮೂಡಪ್ಪ ಸೇವೆ ಆಯಿತು. ಅದರಲ್ಲಿ ಕೂಡ ನನ್ನ ತಂದೆ PK Ramakrishna ಭಟ್ರು ಉಸ್ತುವಾರಿ ವಹಿಸಿದ್ರು. ಜೊತೆಗೆ ನಾನು ಕೂಡ ಇದ್ದೆ. ಆಗ ನನಗೆ 18-20 ವರ್ಷದ ಪ್ರಾಯ, ಸಣ್ಣ ಪ್ರಾಯ. ಈಗ ತಂದೆಯವರಿಲ್ಲ, ಆ ಕಾರ್ಯಕ್ರಮವನ್ನು ನನಗೆ ವಹಿಸಿದ್ದಾರೆ. ಇದು ದೇವತಾ ಸಂಕಲ್ಪ.
ಈಗ ಒಂದು ಮಾತನ್ನು ನಾವು ಕೇಳಬಹುದಾದ್ರೆ, ಅಪ್ಪ ಕಜ್ಜಾಯ ಅಂತ ಹೇಳುವುದನ್ನು ನಾವೆಲ್ಲರೂ ಕೇಳಿರ್ತೇವೆ. ಆದ್ರೆ ನಿಜವಾಗಿ ಏನು, ಅದರಲ್ಲಿ ಏನನ್ನು ಬಳಸಲಾಗ್ತದೆ ಅಪ್ಪ ಕಜ್ಜಾಯವನ್ನು ಮಾಡುವಾಗ ಎನ್ನುವುದನ್ನು ಸ್ವಲ್ಪ ತಿಳಿ ಹೇಳಬಹುದಾ?
ಅಪ್ಪ ಕಜ್ಜಾಯ ಅನ್ನೋದು ನಾವು ಮನೆಯಲ್ಲಿ ಅಪ್ಪ ಮಾಡ್ತೇವೆ, ಆದರೆ ಕ್ಷೇತ್ರದಲ್ಲಿ ಮಾಡುವಾಗ ಮನೆಯಲ್ಲದು ತಿಂಡಿ ಹಾಗೆ ಬಳಸ್ತೇವೆ. ಇಲ್ಲಿ ಹಾಗಲ್ಲ, ನಾವು ಪ್ರಸಾದ ರೂಪವಾಗಿ ಪಡೆಯಬೇಕಾಗಿ, ಪ್ರಸಾದ ರೂಪವಾಗಿ ನಮಗೆ ಭಕ್ತ ಜನರಿಗೆ ಅನುಕೂಲ ಆಗುವುದಕ್ಕಾಗಿ ತೃಪ್ತತಾ ಮನಸ್ಸಿನಿಂದ ನಾವು ಭಗವಂತನಿಗೆ ಕೊಡುವುದು. ಆಗ ಅದಕ್ಕೆ ನಾವು ಏನು ಬಳಸಬೇಕು ಅಂತ ಹೇಳಿದರೆ, ಶುದ್ಧವಾದಂತಹ ಅಕ್ಕಿ, ಶುದ್ಧವಾದಂತಹ ಅಕ್ಕಿ ಹುಡಿ, ಶುದ್ಧವಾದಂತಹ ದನದ ತುಪ್ಪ, ಶುದ್ಧವಾದಂತಹ ಬೆಲ್ಲ, ಹಾಗೆ ಶುದ್ಧವಾದ ಪರಿಪೂರ್ಣ ಕಲ್ಪವೃಕ್ಷ ಅಂತ ಹೇಳುವ ಅದರ ಪ್ರಸಾದ ತೆಂಗಿನಕಾಯಿ, ಅದನ್ನು ಕೂಡ ಬಳಸಿಕೊಂಡು, ಅಲ್ಲದೆ ಅದಕ್ಕೆ ಬಾಳೆಹಣ್ಣು ಕೂಡ ಹಾಕ್ತೇವೆ, ಯಾಕೆ ರುಚಿಕರವಾಗಿರಬೇಕು ಅಂತ. ನಾವು ಕೊಡುವಂತಹ ಭಕ್ಷ್ಯಗಳು, ನಾವು ಎಷ್ಟು ಪ್ರೀತಿ ಭಕ್ಷ್ಯಗಳನ್ನು ಪ್ರೀತಿಸ್ತೇವೋ ಹಾಗೆ ಭಕ್ಷ್ಯಗಳು ಭಗವಂತನಿಗೂ ಪ್ರೀತಿ. ಆ ಪ್ರೀತಿಯ ಭಕ್ಷ್ಯಗಳನ್ನು ಭಗವಂತನ ಮುಂದೆ ಇಟ್ಟು ನಮ್ಮ ಪ್ರೀತಿಯ ಬಯಕೆಗಳನ್ನು ನಾವು ಕೇಳಿದರೆ ಭಗವಂತ ಸಂತೃಪ್ತನಾಗಿ ನಮಗೆ ಹರಸ್ತಾನೆ ಅಂತುವುದು ಈ ಅಪ್ಪ ಕಜ್ಜಾಯ ನೈವೇದ್ಯದ ಮಹತ್ವ. ಯಾಕಂದ್ರೆ ಅಪ್ಪ ಕಜ್ಜಾಯ ಅಂತ ಹೇಳುದು ಮನೆಯಲ್ಲಿ ನಾನು ಹೇಳಿದಲ್ಲ, ಆಗ ತಿಂಡಿ ಹಾಗಲ್ಲ, ನಮ್ಮ ಒಳ್ಳೆ ಮನಸ್ಸಿನಲ್ಲಿ ನಾವು ಅದನ್ನು ಕೊಡುವುದು. ಆಗ ಅದನ್ನು ಮಾಡುವಂತಹ ವಸ್ತುಗಳು ಶುದ್ಧವಾಗಿರಬೇಕು. ಹಾಗೆ ಅಂತ ಅದಕ್ಕೆ ನಾವು ನಮ್ಮ ಕಟ್ಟಿಗೆಯನ್ನು ಬಳಸಿ ಸಾಂಪ್ರದಾಯಿಕ ರೀತಿಯಲ್ಲಿ ಆ ವಸ್ತು ನಿರ್ಮಾಣ ಮಾಡ್ತೇವೆ. ಇದು ಭಗವಂತನ ತೃಪ್ತಿ.
ಇಲ್ಲಿ ಒಂದು ವಿಶೇಷತೆಯನ್ನು ನಾವು ಕೇಳಿದ್ದೇವೆ, ಇದಕ್ಕಿರುವಂತಹ ಅಕ್ಕಿಯನ್ನು ಇಲ್ಲಿಯೇ ಬೆಳೆಯಲಾಗಿದೆ ಮತ್ತು ಸಾವಯವ ರೂಪದಲ್ಲಿಯೇ ಆ ಅಕ್ಕಿಯನ್ನು ಬೆಳೆಯಲಾಗಿದೆ ಎನ್ನುವಂತಹ ಒಂದು ವಿಚಾರವನ್ನು ನಾವು ಅರಿತಿದ್ದೇವೆ. ಯಾಕೆಂತಂದ್ರೆ ಆರಂಭದಿಂದಲೂ ನಾವು ದೇವಾಲಯದ ಸಂಪರ್ಕದಲ್ಲಿ ಇರುವುದರಿಂದ ಆ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡಬಹುದಾ? ಇಲ್ಲಿಯೇ ಬೆಳೆದ ಅಕ್ಕಿ, ಇಲ್ಲಿಯೇ ಬೆಳೆದಂತಹ ಎಲ್ಲ ವಿಚಾರಗಳನ್ನು ಬಳಸಿಯೇ ಈ ಬಾರಿಯ ಮೂಡಪ್ಪ ಸೇವೆಯ ವಿಶೇಷವಾದ ಅಪ್ಪಕಜ್ಜಾಯವನ್ನು ನಿರ್ಮಿಸಲಾಗ್ತದೆ ಅಂತ.
ಅದಕ್ಕೆ ಕಾರಣ ಅಂದ್ರೆ ಈ ಒಂದು ಸಂಕಲ್ಪ, ಇದು ಬ್ರಹ್ಮಕಲಶದ ಸಂತೋಷದ ಸಮಯ. ಈ ಹಿಂದೆ ನಡೆದದ್ದೆಲ್ಲ 1992ರಲ್ಲಿ ನಡೆದದ್ದು ಹೇಗಿದ್ರೆ, ಕಾರ್ಗಿಲ್ ಯುದ್ಧ, ಅಣುವಿದ್ಯುತ್ ಸ್ಥಾವರದ ಕಷ್ಟದ ಸಂಕಟ. ಆ ಸಂಕಟದ ಸಮಯದಲ್ಲಿ ನಾವು ಸಂಕಲ್ಪ ಮಾಡುವುದಕ್ಕೆ ಮರೆತು ಹೋಗ್ತದೆ. ಆಗ ಏನಾಗ್ತದೆ, ನಾವು ಸಿಕ್ಕಿದ್ದನ್ನು ತೆಗೆದು ಬಳಸಿ ದೇವರಿಗೆ ಕೊಟ್ಟಿದ್ದೇವೆ. ತೃಪ್ತ ಅಲ್ಲ, ಹೇಗಾದ್ರೂ ಅಂತ ಅದನ್ನು ಹೇಗೆ ಇದ್ದ ವಸ್ತುಗಳಲ್ಲಿ ಅದರಲ್ಲಿ ಉತ್ತಮವಾದನ್ನು ಸಂಗ್ರಹಿಸಿ ಅದನ್ನು ಉತ್ತಮ ಪಕ್ಷವಾಗಿ ನಾವು ಕೊಟ್ಟಿದ್ದೇವೆ.
ಹೇಗಾದ್ರೂ ಸೇವೆ
ಈಗ ಹಾಗಲ್ಲ, ಇದು ಸಾಂಕಲ್ಪಿಕ ಬ್ರಹ್ಮಕಲಶ ಅಂತ ಹೇಳುವುದು ಒಂದು ಊರಿಗೆ ಒಳ್ಳೇದು ಮಾಡುವಂತಹ, ಊರಿಗೆಲ್ಲ ದೇಶಕ್ಕೆ ಒಳ್ಳೇದು ಮಾಡುವಂತಹ ಒಂದು ಮಹಾಕಲಶ. ಆದ ಈ ಬ್ರಹ್ಮಕಲಶದ ಸಮಯದಲ್ಲಿ ನಾವು ಸಂತೃಪ್ತರಾಗಿ ಕೊಡಬೇಕು ಅಂತಿದ್ರೆ, ಈ ಸಂತದ ಸಮಯದಲ್ಲಿ ನಾವು ಕೊಡುವಾಗ ನಾವು ಅದಕ್ಕೆ ಪೂರ್ವ ನಿಯೋಜಿತವಾಗಿ ನೀವು ಹೇಳಿದ ಹಾಗೆ ಸಾಂಪ್ರದಾಯಿಕ ರೀತಿಯಲ್ಲಿಯೂ ಸಾವಯವವನ್ನು ಉಪಯೋಗ ಮಾಡದ ಒಳ್ಳೆಯ ಇದು ಪ್ರಸಾದ ಬರಬೇಕು ಅಂತ ಹೇಳುವಾಗ ಅದಕ್ಕೆ ಒಳ್ಳೆಯ ವಸ್ತುಗಳನ್ನು ಉಪಯೋಗಿಸಿಕೊಂಡು ಅದನ್ನು ಉತ್ತಮವಾಗಿ ಮಾಡಬೇಕು ಅಂತ ನಾವು ಪೂರ್ವ ನಿಶ್ಚಿತವಾಗಿಯೇ ಮಾಡಿದ್ದೇವೆ. ಆದ ಕಾರಣ ಇದೊಂದು ವಿಶೇಷ ಸಂದರ್ಭ.
ಬಹಳ ಒಳ್ಳೆಯ ವಿಷಯ. ಜೊತೆಗೆ ಈಗ ಒಂದು ಅಪ್ಪ ಕಜ್ಜಾಯ, ನಾವೀಗ ಸರಿಸುಮಾರು 50,000 ಅಪ್ಪ ಕಜ್ಜಾಯವನ್ನು ನಿರ್ಮಿಸಿ ಮೂಡಪ್ಪ ಸೇವೆಗಾಗಿಯೇ ಬಳಸುವುದು ಅಂತ ನಾವು ಮಾಹಿತಿಯನ್ನು ಅರಿತುಕೊಂಡಿದ್ದೇವೆ. ಎನ್ನುವಾಗ ಒಂದು ಅಪ್ಪ ಕಜ್ಜಾಯವನ್ನು ನಿರ್ಮಿಸುವುದಕ್ಕೆ ಸಾಧಾರಣ ಎಷ್ಟು ಹೊತ್ತು ಬೇಕಾಗ್ತದೆ?
ಒಂದು ಅಪ್ಪಕಜ್ಜಾಯವನ್ನು ನಿರ್ಮಿಸುವುದಕ್ಕೆ ಅಂತ ನಮಗೆ ಸಮಯ ಹೇಳಲಿಕ್ಕೆ ಆಗುವುದಿಲ್ಲ. ಆದ್ರೆ ಸಾಧಾರಣ ಒಂದು ಮುಡಿ ಅಪ್ಪಕ್ಕೆ ಸಾಧಾರಣ ಒಂದು 2.5 ಗಂಟೆಯಲ್ಲಿ ನಾವು ಮುಗಿಸ್ತೇವೆ. ಸಾಧಾರಣ ಮತ್ತೆ ಕಾವಲಿಗಳು ಜಾಸ್ತಿ ಇದ್ರೆ ಬೇಗ ಆಗ್ತದೆ. ಸಾಧಾರಣ ಒಬ್ಬನೇ ಮಾಡುವುದ್ರೆ ಒಂದು 2.5 ಗಂಟೆ ಹೊತ್ತು ಬೇಕು. ಈಗ ನಾವೇನು ಮಾಡಿದ್ದೇವೆ ಅಂದ್ರೆ ಒಂದು 16 ಕಾರಗಳನ್ನು ಉಪಯೋಗಿಸ್ತೇವೆ. ಆದ ಕಾರಣ ಅದು ಆದಷ್ಟು ಬೇಗ ಆಗ್ತದೆ. ನಮಗೆ 6 ಕ್ವಿಂಟಲ್ ಅಪ್ಪ ಆಗಬೇಕು. ಆಗ ಅದನ್ನು ಆದಷ್ಟು ಬೇಗ ಬೇಗ ಮಾಡ್ತಾ ಇದ್ದೇವೆ. ಅಂದ್ರೆ ಭಕ್ತ ಜನರ ಮನಸ್ಸಿಗೆ ಸಿಕ್ಕಬೇಕಾದಂಥ ಪ್ರಸಾದವನ್ನು ಭಗವಂತನ ಮುಂದೆ ಆದಷ್ಟು ಬೇಗ ಇರಿಸಿದ್ರೆ ಭಗವಂತನೇ ಸಂತೋಷ ಆಗ್ತದೆ. ಆ ಸಂತೋಷ ಈ ಊರಿಗೆ ಸಂತೋಷ ತರ್ತದೆ ಅನ್ನೋದು ನಮ್ಮ ನಂಬಿಕೆ.
ಈಗ ಧನಂಜಯ, ಒಂದು ಮಾತನ್ನು ನಾವು ಕೇಳಬಹುದಾಗಿದ್ದರೆ, ಇಲ್ಲಿ ಪ್ರಧಾನವಾಗಿ ನಾವು ಅಪ್ಪ ಕಜ್ಜಾಯದ ತಯಾರಿಯನ್ನು ನೋಡ್ತಾ ಇದ್ದರೆ ತುಂಬಾ ಸಣ್ಣ ಪ್ರಾಯದ ಯುವಕರು, ಯುವಜನ ಅದರಲ್ಲಿ ತೊಡಗಿಕೊಂಡಿದ್ದಾರೆ. ಸಾಧಾರಣಗತಿಯಲ್ಲಿ ಊರಿನಲ್ಲಿ ನಾವು ಕೇಳುವಂತಹ ಮಾತು ಏನು ಅಂತಂದ್ರೆ, ಯುವ ಜನರು ಈಗ ಸನಾತನೀಯವಾದ ಯಾವ ವಿಚಾರಕ್ಕೂ ಬರುವುದಿಲ್ಲ, ಅವರ ಪ್ರಪಂಚವೇ ಬೇರೆ, ಈಗ ಕೆಲಸಕ್ಕೆ ನಮಗೆ ಸರಿಯಾಗಿ ಯುವಕರು ಸಿಕ್ಕುವುದಿಲ್ಲ ಇತ್ಯಾದಿ. ಆದರೆ ಮಧೂರಿನ ವಿಷಯಕ್ಕೆ ಬಂದಾಗ ವಿಶೇಷವಾಗಿ ಸಾಕಷ್ಟು ಯುವಕರು ತುಂಬಾ ಸಂಪ್ರದಾಯಬದ್ಧವಾಗಿಯೇ ಇಲ್ಲಿನ ಪ್ರಸಾದ ತಯಾರಿಯಲ್ಲಿ ತೊಡಗಿಕೊಂಡಿದ್ದಾರೆ. ವಿಶೇಷವಾಗಿ ತಮ್ಮ ನೇತೃತ್ವದಲ್ಲಿ ತಾವು ಹೇಳಿದ ಹಾಗೆ ಕೇಳ್ತಾ ತಮ್ಮ ನಿರ್ದೇಶನವನ್ನು ಪಾಲಿಸ್ತಾ ಅವರು ಕಾಯಕದಲ್ಲಿ ತೊಡಗಿಕೊಂಡಿದ್ದಾರೆ ಎನ್ನುವಾಗ ಅವರ ವಿಶ್ವಾಸವನ್ನು ತಾವು ಗೆದ್ದುಕೊಂಡ ಬಗೆ ಹೇಗೆ, ಮತ್ತೆ ನೀವು ಹೇಳಿದ ಹಾಗೆ ಅವರು ಅನುಸರಿಸುವ ಬಗೆ ಹೇಗೆ ಎನ್ನುವುದನ್ನು ಸ್ವಲ್ಪ ತಿಳಿಸ್ತೀರಾ?
ಸಾಧಾರಣ ಒಂದು ವ್ಯಕ್ತಿಯನ್ನು ನಾವು ನೋಡುವಾಗಲೇ ಅವನ ಸಂಪ್ರದಾಯಗಳನ್ನು, ಅವನ ನಡತೆಗಳನ್ನು ನೋಡುವಾಗಲೇ ಗೊತ್ತಾಗ್ತದೆ ಅವು ಉತ್ತಮವ ಕೆಟ್ಟವ. ದಾರಿಯಲ್ಲಿ ಹೋಗುವ ಕಸವನ್ನು ಬೀಸಾಡ್ತಾ ಇದ್ದರೆ ಅದು ಹೆಕ್ಕುವವರಿಗೆ ಕಷ್ಟ ಆಗ್ತದೆ ಅನ್ನೋ ಮನಸ್ಸು ನಮಗೆ ಬೇಕು. ಸ್ವಚ್ಛತೆಯನ್ನು ಪಾಲಿಸಬೇಕು, ಭೂಮಿಯನ್ನು ನಾವು ರಕ್ಷಿಸಬೇಕು. ಈಗಿದ್ದ ಒಂದು ಒಳ್ಳೆ ಮನಸ್ಸು ಇದ್ದವನಿಗೆ ದೇವರನ್ನು ರಕ್ಷಿಸಬೇಕು ಅಂತ ಹೇಳೋ ಮನಸ್ಸು ಇರ್ತದೆ. ಹಾಗಿದ್ದ ಈ ಮೊಬೈಲ್ ಎಂಬ ಯುಗದಲ್ಲಿ ಅದರಿಂದ ಸ್ವಲ್ಪ ದೂರ ಆಗಿದ್ದುಕೊಂಡು ನಮ್ಮೊಟ್ಟಿಗೆ ದೇವತಾ ಕಾರ್ಯಕ್ಕೆ ಸಹಕರಿಸುವಂತಹ ಮನಸ್ಸು ಸ್ಥಿತಿ ಇರುವವರನ್ನು ನಾವು ಹುಡುಕಿ ತೆಗೆದಿದ್ದೇವೆ. ಅದೊಂದು ವಿಶೇಷ. ಹಾಗೆಂದ್ರೆ ಅದು ಅಂತಹ ವ್ಯಕ್ತಿಗಳು ಒಳ್ಳೆ ಮನಸ್ಸಿನ, ನಾನು ಆಗಲೇ ಹೇಳಿದಲ್ಲ, ಉತ್ತಮ ಮನಸ್ಸಿನಲ್ಲಿ ಉತ್ತಮ ರೀತಿಯಲ್ಲಿ ಒಳ್ಳೆ ಮನಸ್ಸಲ್ಲಿ ನಾವು ಕೊಟ್ಟರೆ ಭಗವಂತ ಸಂತೋಷದಲ್ಲಿ ಸ್ವೀಕರಿಸ್ತಾನೆ. ಅದು ನಮಗೆ ಬೇಕಾದ್ದು. ಆ ರೀತಿ ಭಗವಂತ ಸಂತಸದಿಂದ ಇವತ್ತು ರಾತ್ರಿ ನಿದ್ರೆ ಮಾಡಿದರೆ ನಾಳೆ ಏಳುವಾಗಲೂ ಅವನ ಮನಸ್ಸಿನಲ್ಲಿ ಸಂತೋಷವೇ ಇರ್ತದೆ. ಆ ಸಂತೋಷದಲ್ಲಿ ಅವ ನೋಡುವ ಹರಸುವ ಹೊತ್ತಿಗೆ ಸೂರ್ಯಕೋಟಿ ಸಮಪ್ರಭಾ ಅಂತ ಅವನ ಒಂದೊಂದು ಪ್ರಭೆ ಕೂಡ ಭಕ್ತ ಜನರ ಒಬ್ಬೊಬ್ಬರ ಮನಸ್ಸಿನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುವಲ್ಲಿ ಸಫಲ ಆಗ್ತದೆ. ಯಾಕೆಂದ್ರೆ ನಾವು ಕೊಡುವಂಥ ಒಂದೊಂದು ಅಪ್ಪವು ಒಬ್ಬರದ್ದಲ್ಲ, ಪ್ರತಿಯೊಂದು ಭಕ್ತಾದಿಗಳ ಒಂದೊಂದು ರೀತಿಯ ಕಷ್ಟಗಳನ್ನು ಬಗೆಹರಿಸಬಲ್ಲಂತಹ ಪ್ರಸಾದ ಅದು ಇದು ವಿಶೇಷ.
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರುವಂತ, ಸಮಾಜದಿಂದ ಪಡೆದದ್ದನ್ನೇ ಸಮಾಜಕ್ಕೆ ಪರಿಷ್ಕರಿಸಿ ಕೊಡುವಂತ ಒಂದು ದೊಡ್ಡ ಕಾಯಕವನ್ನು ಇಲ್ಲಿ ಅಪ್ಪಕಜ್ಜಾಯ ಪ್ರಸಾದ ರೂಪದಲ್ಲಿ ನೀಡುತ್ತಾ ಇದ್ದೀರಿ. ತಮ್ಮ ನಾಯಕತ್ವ ಎನ್ನುವಂಥದ್ದು ಈ ನಿಟ್ಟಿನಲ್ಲಿ ಬಹಳ ದೊಡ್ಡ ಯೋಗದಾನವನ್ನು ಕೊಡ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ತಂಡದ ಪರವಾಗಿ ನಿಮಗೆ ಅನಂತಾನಂತ ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇವೆ. ಜೊತೆಗೆ ತಮ್ಮ ಅನುಭವ ಎನ್ನುವಂಥದ್ದು ತುಂಬ ದೊಡ್ಡದು, ತಮ್ಮ ನಾಯಕತ್ವ ಎನ್ನುವುದು ತುಂಬ ದೊಡ್ಡದು. ಪರಂಪರಾಗತವಾಗಿ ಬಂದ ಜವಾಬ್ದಾರಿಯನ್ನು ದೇವರ ಸೇವೆ ಎನ್ನುವ ರೀತಿಯಲ್ಲಿ ಮಾಡ್ತಾ ಇದ್ದೀರಿ. ಆ ನಿಟ್ಟಿನಲ್ಲಿ ನಾವು ನಿಮಗೆ ಅತ್ಯಂತ ಕೃತಜ್ಞತೆಯಿಂದ ಶಿರವನ್ನು ಬಾಗುತ್ತಾ ಇದ್ದೇವೆ. ನಮಸ್ತೆ.
ಹಾಗೆ ನನ್ನದು ಒಂದು ವಿನಂತಿ, ಒಂದು ಸಂದರ್ಭಗಳು ಅದು ವಿಶೇಷ ಅಂತ ಆಗಬೇಕಾದ್ರೆ ಅದು ನಮ್ಮಲ್ಲೇ ಇದ್ರೆ ಸಾಲದು, ಅದು ಪ್ರಚಾರ ಬೇಕು, 10 ಜನರಿಗೆ ತಿಳಿಬೇಕು. ಆ 10 ಜನಕ್ಕೆ ತಿಳಿಸುವಲ್ಲಿ ನಿಮ್ಮಂತಹ ಮಾಧ್ಯಮದವರು ಮಾಡುವಂತಹ ಕಾರ್ಯ ಬಹಳ ಉತ್ತಮ. ಆದ ಕಾರಣ ನಿಮಗೆಲ್ಲರೂ ಧನ್ಯವಾದಗಳು. ಯಾಕೆಂದ್ರೆ ಈ ಕ್ಷೇತ್ರವನ್ನು ಬೆಳಗಿಸಿರುವುದಕ್ಕೆ ನಿಮ್ಮ ಕ್ಷೇತ್ರವು ಸುಕ್ಷೇತ್ರವಾಗಿರಲಿ ಅಂತ ನಮ್ಮ ಪ್ರಾರ್ಥನೆ.
ಒಂದೇ ಒಂದು ಕೊನೆಯದಾಗಿ ಒಂದು ನಾವು ಕೇಳಬಹುದಾದರೆ, ಈಗ ತಯಾರಿಯ ಬಗ್ಗೆ ನಾವು ಕೇಳಿದೆವು, ಅಲ್ಲಿ ದೇವರಿಗೆ ಸಮರ್ಪಿಸುವ ಬಗೆಯನ್ನು ನಾವು ನೋಡಿದೆವು, ಎಲ್ಲಾ ವಿಭಾಗಗಳನ್ನು ನೋಡಿದ ಮೇಲೆ ಇನ್ನು ಜನತೆಗೆ ಉಳಿದುಕೊಂಡಿರುವುದು ನಾಳೆ ಬೆಳಗ್ಗೆ ದೇವರಿಗೆ ಸಂಪೂರ್ಣ ಮೂಡಪ್ಪ ಸೇವೆ ಸಂದಾಯ ಆದ ಮೇಲೆ ಅದನ್ನು ಪ್ರಸಾದ ರೂಪದಲ್ಲಿ ಏನು ನಾವು ನೀಡ್ತಾ ಇದ್ದೇವೆ ಅದು ಎಲ್ಲರಿಗೂ ನೀಡಲ್ಪಡ್ತದೆ ಎನ್ನುವ ಘೋಷಣೆಯನ್ನು ನಾವು ಈಗ ಇವತ್ತಿನ ದಿನದಲ್ಲಿ ಕೇಳಿದೆವು. ಈಗ ಅದಕ್ಕಾಗಿ ಪ್ರತ್ಯೇಕವಾಗಿ ಯಾವುದೇ ವಿಧಾನವನ್ನು ಅನುಸರಿಸಬೇಕಾಗಿಲ್ಲ, ಪ್ರತಿಯೊಬ್ಬರೂ ಇದನ್ನು ಪಡೆದುಕೊಳ್ಳುವುದಕ್ಕೆ ಹಕ್ಕುದಾರ ಅಂತ. ಹಾಗಿರುವಾಗ ಆ ಪ್ರಸಾದವನ್ನು ಹೇಗೆ ವಿತರಿಸುವ ಬಗ್ಗೆ ಅಲ್ಲಿ ದೇವರ ಸನ್ನಿಧಾನದಿಂದ ಅದನ್ನು ಪಡೆದು ಜನರಿಗೆ ತಲುಪುವಂತಹ ಸಂದರ್ಭದಲ್ಲಿ ಏನೇನು ವಿಧಾನಗಳನ್ನು ಅನುಸರಿಸುವುದು ಸ್ವಲ್ಪ ಹೇಳ್ಬೋದಾ?
ನಾವು ಮನುಷ್ಯರು ಮಾತ್ರ, ನಮಗೆ ಕಾಯಕವೇ ಕೈಲಾಸ. ಹಾಗಿರುವಾಗ ಭಗವಂತನ ಇಷ್ಟ ಬೇರೆ ಉಂಟು. ಇವತ್ತು ಬೆಳಿಗ್ಗೆ ಮಳೆ ಬಂತು, ಒಬ್ಬನ ಮನೆಗೆ ಬರಲಿಲ್ಲ, ಇಡೀ ಲೋಕಕ್ಕೆ ಬಂತು. ಹಾಗೆ ಅಂತ ಇಂಥ ಒಂದು ಮಹತ್ ಕಾರ್ಯ ಆಗುವಾಗ ಇಲ್ಲಿ ಬಂದವರಿಗೂ ಸಿಗ್ತದೆ, ಬಾರದವರಿಗೂ ಸಿಗ್ತದೆ. ಈ ಒಂದು ಸಂದರ್ಭದಲ್ಲಿ ಈ ಪ್ರಪಂಚವೇ ಪರಿಶುದ್ಧವಾಗ್ತದೆ. ಅಂತಹ ಪರಿಶುದ್ಧವಾದಂತಹ ಪ್ರಪಂಚವನ್ನು ಅನುಗ್ರಹಿಸುವವನು ಯಾರು ಅಂತ ಹೇಳಿದ್ರೆ ಪರಮಾತ್ಮ. ಆ ಪರಮಾತ್ಮ ಇವತ್ತು ರಾತ್ರಿ ಅಪ್ಪದಲ್ಲೇ ಮೂಡಿಕೊಂಡು ನಿದ್ರೆ ಮಾಡ್ತಾನೆ. ನಾಳೆ ಬೆಳಿಗ್ಗೆ ಅವನನ್ನು ಪೂಜಿಸಿ ಅವನಿಂದ ನಾವು ವರಪ್ರಸಾದವಾಗಿ ಅಪ್ಪಕಜ್ಜಾಯವನ್ನು ಪುನಃ ಪಡಿತೇವೆ. ಈ ಪಡೆದಂತಹ ಪ್ರಸಾದಗಳನ್ನು ಆದಷ್ಟು ಭಕ್ತ ಜನರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡುವಂತಹ ಒಂದು ವ್ಯವಸ್ಥೆ ಮಾಡುತ್ತೇವೆ. ಆದಷ್ಟು ಜನರಿಗೆ ಅನುಗ್ರಹ ಸಿಕ್ಕಿದ ಹಾಗೆ ಆ ಭಗವಂತ ಅನುಗ್ರಹಿಸಲಿ ಅಂತ ನಮ್ಮ ಪ್ರಾರ್ಥನೆ.
ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.
ಸಹೃದಯರೇ, ಇಷ್ಟು ಹೊತ್ತು ನಾವು ಮಾತನಾಡಿದ್ದು ಅಪ್ಪ ಕಜ್ಜಾಯ ಪ್ರಸಾದದ ತಯಾರಿಯ ಉಸ್ತುವಾರಿಯನ್ನು ಹೊತ್ತಿರುವಂತಹ ಡಾಕ್ಟರ್ ಧನಂಜಯ ಕೇಕುಣ್ಣಾಯ ಅವರ ಅನುಭವದ ಬಗ್ಗೆ. ಅವರು ಅನೇಕ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಇದು ನಿಮಗೆ ಇಷ್ಟವಾಗಿರಬಹುದು ಎನ್ನುವ ನಂಬಿಕೆಯೊಂದಿಗೆ ನಮ್ಮ ಈ ದೃಶ್ಯ ಕಾವ್ಯವನ್ನು ಇಲ್ಲಿಗೆ ಸಮಾಪ್ತಿಗೊಳಿಸ್ತೇವೆ. ಮತ್ತೊಂದು ಸಂಚಿಕೆಯೊಂದಿಗೆ ನಮ್ಮ ನಿಮ್ಮ ಭೇಟಿ. ಕೆಮರಾದಲ್ಲಿ ಅಖಿಲೇಶ್ ನಗುಮಗಮ್ ಅವರ ಜೊತೆಗೆ ನಾನು ನಿಮ್ಮ VG Kasaragod. ನಮಸ್ತೆ.